ಸರ ನೀರು ಇಲ್ರಿ, ಹೊಲಕ್ಕೆ ಹೋಗ್ಬೇಕ್ರಿ, ಸಾಲಿಗೆ ಲೇಟ್ ಆಕತ್ರಿ.
ಹಾಂ
ಮತ್ತು ಸಾಲಿಗೆ ಹೋದ್ರೆ ಮಾಸ್ತ್ರು ಬೈತಾರೆ ರೀ.
ಹಾಂ
ಮತ್ತು ಬೈದ್ರೆ ಲೇಟಾಗಿ ಅದಕ್ಕೆ ಬರ್ತೀರಿ ಅಂದ್ರೆ ನೀರು ಇಲ್ರಿ, ಕರೆಂಟ್ ಯಾವಾಗ ಬರ್ತ್ರಿ, ಸಾಲಿ ಲೇಟ್ ಆಗಿಬಿಡ್ತ್ರಿ.
ಹಾಂ ಹಾಂ
ಹೊಲಕ್ಕೆ ನೀರು ಇರ್ಲಿಕ್ಕಂದ್ರೆ ಹೊಲಕ್ಕೆ ಹೋಗ್ಬೇಕು ರೀ.
ಹಾಂ
ಹೊಲಕ್ಕೆ ಹೋಗಿ ಅಲ್ಲಿ ನೀರು ಬಿಡಲ್ರಿ ಅವ್ರು.
ಹ್ಞೂ
ಹೊಲ ಕರೆಂಟ್ ಯಾವಾಗ ಬರ್ತಂದ್ರೆ ಗೊತ್ತಿಲ್ಲ ರೀ.
ಹ್ಞೂ
ಅದು ಹನ್ನೆರಡು ಗಂಟೆಗೆ ನಾಲ್ಕು ಗಂಟೆಗೆ ಬರ್ತ್ರಿ. ಅದು ನಾಲ್ಕು ಗಂಟೆಗೆ ಬಂದು ಮಾಸ್ತ್ರು ಬರ್ತಾರೆ ಹೋಗ್ರಿ, ಹೊರಗೆ ನಿಂದ್ರಿಸ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ವರ್ಕ್ ಆಗಲ್ರಿ, ಮನ್ಯಾಗ ತಂದೆ ತಾಯಿ ದುಡಿಯಕ್ಕೆ ಹೋಕ್ಕಾರ್ರಿ.
ಹ್ಞೂ
ಸಾಲಿ ಲೇಟ್ ಆಗಿ ಹೋಗ್ಬಿಡ್ತ್ರಿ.
ಹ್ಞೂ
ಸರ ನೋಡ್ರಿ ನೀರಿನ ಸಮಸ್ಯೆ ರೀ.
ಹ್ಞೂ ಭಾಳ ಸಮಸ್ಯೆ ಅದ ನಿಮ್ಮ ಊರಾಗ?
ಊರ್ರಿ ಭಾಳ ಸಮಸ್ಯೆ ಐತ್ರಿ.
ಹಾಂ
ಊರಿಗೆ ನಾಳೆ ಕೆರೆ ನೀರು ಬರೋಳ್ರಿ, ಊರಿಗೆ ನಾಳೆ ನೀರು ಬರೋಳ್ರಿ.
ಹಾಂ ಹಾಂ
ನೀರು ಬರ್ತಾವಂತ್ರಿ, ಯಾವ ಬರೋಳ್ರಿ ನೀರು ಬರೋತ್ರಿ.
ಬರವಲ್ದು. ಈಗ ನೀವು ಮುಂಜಾನೆ ಸಂಜೆಗೆ ಇದೇ ಡ್ಯೂಟಿನ ಏನು ಸ?
ಇದೇ ದುಡ್ಡು ರೀ ಎಲ್ಲ. ಸಾಲಿ ಆರು ಗಂಟೆಗೆ ಬರ್ತೀವಿ ರೀ, ಸಾಲಿ ಲೇಟ್ ಆಗಿಬಿಡ್ತ್ರಿ.
ಹ್ಞೂ ಹ್ಞೂ
ಸಾಲಿ ಲೇಟಾಗಿ ಮಾಸ್ತ್ರು ಎಲ್ಲರೂ ಬಡಿತಾರೆ ರೀ.
ಹಾಂ
ಮಾಸ್ತ್ರು ಬಡ್ದು ನೀವು ಲೇಟಾಗಿ ಬರ್ತೀರಿ ಅಂತಾರೆ ರೀ.
ಯಾಕೆ ನಿಮ್ಮ ಮನೆ ಮನೆಗೆ ನೀರು ಬರಲ್ಲನ?
ಬರಲ್ರಿ.
ಹಾಂ
ಊರಿಗೆ ನಳ ಹಾಕ್ಸ್ಯಾರ್ರಿ, ಯಾವ ಬರ್ತಾವ್ರಿ ನೀರು ಬರಲ್ರಿ. ಬರ್ತಾವ ಅಂತನ್ರಿ, ಬರ್ತಾವ ಯಾವ
ಹಾಂ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಬರ್ತಾವ ಬರ್ತಾವ ಅಂತಾರೆ.
ಬರ್ತಾವಂತ.
ಅವು ಓಟ್ ಹಾಕ್ಸಕ್ ಬರ್ತಾರೆ, ಮನೆ ಮನೆ ಓಟ್ ಹಾಕಕ್ ಬರ್ತಾರೆ.
ಹಾಂ
ಓಟ್ ಹಾಕಿಸ್ಬೇಕಾರ್ತಾರೆ, ಮನೆಗೆ ಓಟ್ ಹಾಕಕ್ ಬರ್ತಾರೆ. ಓಟ್ ಹಾಕಕ್ ಬರ್ರಿ, ಓಟ್ ಹಾಕಕ್ ಬರ್ರಿ, ಊರಿಗೆಲ್ಲ ನೀರು ಸಂಸ್ ಮಾಡ್ತಾರೆ ಅಂತ್ರಿ, ಸಮಸ್ಯೆ ಮಾಡ್ತಾರಂತ್ರಿ.
ಹಾಂ ಹ್ಞೂ ಏನಾಗ್ಬೇಕು ಈಗ ನಿಮಗೆ?
ನಮಗೆ ನೀರಿನ ಸಮಸ್ಯೆ ಬೇಕು ರೀ, ಒಂದು ಬಗೆಹರಿಬೇಕು ರೀ.
ಬಗೆಹರಿಬೇಕು. ಹಾಂ, ಆಯ್ತು. ನಿನ್ನ ಹೆಸರು?
ಬಸವರಾಜ್.
ಹಾಂ, ವೆರಿ ಗುಡ್. ಬರ್ರಿ.